ವೇದಗಳು ಶಾಸ್ತ್ರಗಳು ಲೋಕನೀತಿಗಳೆಲ್ಲ ಹಾದಿತೋರಲು ನಿಶೆಯೊಳುರಿವ ಪಂಜುಗಳು. ಸೌಧವೇರಿದವಂಗೆ ನಭವ ಸೇರಿದಂಗೆ ಬೀದಿ ಬೆಳಕೆಂದೇನೋ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಆಧುನಿಕ ಯುಗದಲ್ಲಿಯೂ ಪ್ರಸ್ತುತವಾಗಿರುವ ಒಂದು ಆಳವಾದ ತತ್ವವನ್ನು ಹೊಂದಿದೆ. ಅವರು ವೇದಗಳು, ಶಾಸ್ತ್ರಗಳು, ಲೋಕನೀತಿಗಳು ಎಲ್ಲವೂ ಕೇವಲ ಮಾರ್ಗದರ್ಶಕಗಳು ಎಂದು ಹೇಳುತ್ತಾರೆ. ಆದರೆ ಈ ಮಾರ್ಗದರ್ಶಕಗಳು ಕೆಲವೊಮ್ಮೆ ನಮ್ಮನ್ನು ತಪ್ಪು ದಾರಿಗೆ ಕೊಂಡೊಯ್ಯಬಹುದು ಎಂದು ಎಚ್ಚರಿಸುತ್ತಾರೆ. ವೇದಗಳು, ಶಾಸ್ತ್ರಗಳು, ಲೋಕನೀತಿಗಳು ಇವುಗಳೆಲ್ಲವೂ ಮಾನವನ ಸಮಾಜದಲ್ಲಿ ಸೃಷ್ಟಿಸಿಕೊಂಡ ನಿಯಮಗಳು, ನಂಬಿಕೆಗಳು ಮತ್ತು ಆದರ್ಶಗಳು. ಹಾದಿ ತೋರಲು ನಿಶೆಯೊಳುರಿವ ಪಂಜುಗಳು. ಇಲ್ಲಿ ಪಂಜು ಎಂದರೆ ಕತ್ತಲಲ್ಲಿ ನಮಗೆ ದಾರಿ ತೋರಿಸುವ ದೀಪ. ಆದರೆ ಈ ದೀಪ ಕೆಲವೊಮ್ಮೆ ತಪ್ಪು ದಾರಿಗೆ ಕೊಂಡೊಯ್ಯಬಹುದು ಎಂಬುದು ಮಂಕುತಿಮ್ಮನ ಅಭಿಪ್ರಾಯ. ಸೌಧವೇರಿದವನು ಮತ್ತಷ್ಟು ಎತ್ತರಕ್ಕೆ ಹೋಗಲು ಆಕಾಶವನ್ನು ಸೇರಬೇಕು ಎಂಬ ಆಶಯ ಹೊಂದುವಂತೆ, ನಾವು ಒಂದು ಹಂತದಲ್ಲಿ ಸಿಕ್ಕಿದ ಜ್ಞಾನದಿಂದ ತೃಪ್ತಿ ಹೊಂದದೆ ಇನ್ನಷ್ಟು ಹೊಸ ಜ್ಞಾನವನ್ನು ಹುಡುಕಬೇಕು. ಬೀದಿ ಬೆಳಕು ಕೇವಲ ದಾರಿ ತೋರಿಸುತ್ತದೆ, ಆದರೆ ಅದು ನಮ್ಮನ್ನು ಗಮ್ಯಸ್ಥಾನಕ್ಕೆ ಕೊಂಡೊಯ್ಯುವುದಿಲ್ಲ. ಹಾಗೆಯೇ ವೇದಗಳು, ಶಾಸ್ತ್ರಗಳು ಕೇವಲ ಮಾರ್ಗದರ್ಶಕಗಳು, ಆದರೆ ಅವು ನಮ್ಮನ್ನು ಮೋಕ್ಷಕ್ಕೆ ಕೊಂಡೊಯ್ಯುವುದಿಲ್ಲ. ಮಂಕುತಿಮ್ಮನವರು ಹೇಳುವಂತೆ ವೇದಗಳು, ಶಾಸ್ತ್ರಗಳು ಕೇವಲ ಮಾನವನ ಸೃಷ್ಟಿ, ಅವು ನಿರಂತರವಾಗಿ ಬದಲಾಗುತ್ತಿರುತ್ತವೆ. ಆದ್ದರಿಂದ ನಾವು ಈ ನಿಯಮಗಳನ್ನು ಅಂಧವಾಗಿ ಪಾಲಿಸಬಾರದು. ಬದಲಾಗಿ ನಾವು ನಮ್ಮ ಸ್ವಂತ ಬುದ್ಧಿಯನ್ನು ಬಳಸಿ ಸರಿತಪ್ಪುಗಳನ್ನು ನಿರ್ಧರಿಸಬೇಕು. ಇಲ್ಲಿ ಸ್ವಾವಲಂಬನೆಗೆ ಹೆಚ್ಚು ಒತ್ತು ನೀಡಲಾಗಿದೆ. ನಾವು ನಮ್ಮದೇ ಆದ ಆಲೋಚನೆಗಳನ್ನು ಹೊಂದಿರಬೇಕು. ಸತ್ಯವನ್ನು ಹುಡುಕುವುದು ನಮ್ಮ ಜೀವನದ ಉದ್ದೇಶ ಎಂದು ಮಂಕುತಿಮ್ಮನವರು ಹೇಳುತ್ತಾರೆ. ಇದು ಮಾನವೀಯತೆಯ ಮೇಲೆ ಹೆಚ್ಚು ಒತ್ತು ನೀಡುತ್ತದೆ. ಎಲ್ಲ ಜೀವಿಗಳೊಂದಿಗೆ ಸಮಾನವಾಗಿ ವರ್ತಿಸಬೇಕು ಎಂದು ಅವರು ಹೇಳುತ್ತಾರೆ. ಆಧುನಿಕ ಜಗತ್ತಿನಲ್ಲಿ ನಾವು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತೇವೆ. ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಲು ಮಂಕುತಿಮ್ಮನ ಕಗ್ಗವು ನಮಗೆ ಮಾರ್ಗದರ್ಶನ ಮಾಡುತ್ತದೆ. ಅವರ ಕಗ್ಗದ ಪ್ರಕಾರ ನಾವು ನಮ್ಮ ಸ್ವಂತ ಬುದ್ಧಿಯನ್ನು ಬಳಸಿ ಸಮಸ್ಯೆಗಳನ್ನು ಪರಿಹರಿಸಬೇಕು. ಮಂಕುತಿಮ್ಮನವರು ಧರ್ಮವನ್ನು ಕೇವಲ ಒಂದು ಮಾರ್ಗ ಎಂದು ನೋಡುತ್ತಾರೆ. ಅವರ ಪ್ರಕಾರ ಜ್ಞಾನವೇ ಮುಖ್ಯ. ಮಂಕುತಿಮ್ಮನವರು ಸಮಾಜ ಮತ್ತು ವ್ಯಕ್ತಿಯ ನಡುವಿನ ಸಂಬಂಧವನ್ನು ವಿವರಿಸುತ್ತಾರೆ. ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವುದೇ ನಿಜವಾದ ಧರ್ಮ ಎಂದು ಹೇಳುತ್ತಾರೆ.
Mankutimmana ವರು ಜೀವನದ ಉದ್ದೇಶವನ್ನು ಸತ್ಯವನ್ನು ಹುಡುಕುವುದು ಎಂದು ಹೇಳುತ್ತಾರೆ. Mankutimmana ಕಗ್ಗಗಳು ನಮಗೆ ಜೀವನದ ಸತ್ಯವನ್ನು ತಿಳಿಸುತ್ತವೆ. ಅದು ನಮಗೆ ಸುಖಿ ಮತ್ತು ಸಂತೋಷದ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ. ನಾವು Mankutimmana ಕಗ್ಗವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಾವು ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡಬಹುದು.